ಮಾರ್ನಿಂಗ್ ಫ್ರೆಂಡ್ಸ್, ಇವತ್ತು ಕೂಡ ನಾನು ಚಪಾತಿ ಮಾಡಿದ್ದೇನೆ. ಚಪಾತಿ ಆಮೇಲೆ ಗ್ರೀನ್ ಪೀಸ್ ಕರಿ. ನೋಡಿ, ಗ್ರೀನ್ ಪೀಸ್ ಮಸಾಲೆ, ಇದು ಹಸಿ ಬಟಾಣಿ ಕಾಳು, ಅದರದೊಂದು ಡ್ರೈ ಆಗಿ ಮಾಡಿದ್ದೇನೆ. ಅದು ಚಪಾತಿ ಜೊತೆ ತಿನ್ನಲಿಕ್ಕೆ ಮಕ್ಕಳಿಗೆ. ನಾನೀಗ ಸ್ವಲ್ಪ ತೆಂಗಿನಕಾಯಿ ಬಾಕಿ ಇತ್ತು, ಅದನ್ನು ಯಾಕೆ ಮತ್ತು ಹಾಗೆ ಇಡೋದು ಅಂತೇಳಿ ಅದರಲ್ಲಿ ಒಣಗಿಲ ಮೀನು ಸಾರು ಮಾಡುವ ಅಂತೇಳಿ ಹಾಗೆ ತೆಂಗಿನಕಾಯನ್ನು ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಸ್ವಲ್ಪ ಇದು ಕೆಂಪಾದ ಕೂಡಲೇ ಅದಕ್ಕೆ ಮಸಾಲೆಗಳೆಲ್ಲ ಹಾಕುವ. ಸ್ವಲ್ಪ ಅರಿಶಿನ ಹುಡಿ, ಸ್ವಲ್ಪ ಮೆಣಸಿನ ಹುಡಿ, ಮೆಣಸಿನ ಹುಡಿ 2 ಸ್ಪೂನಷ್ಟು, ಕೊತ್ತಂಬರಿ ಹುಡಿ 2 ಸ್ಪೂನಷ್ಟು ಕೊತ್ತಂಬರಿ ಹುಡಿ, ಆಮೇಲೆ ಸ್ವಲ್ಪ ಜೀರಿಗೆ ಹುಡಿ ಇಷ್ಟು ಹಾಕಿ ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೇನೆ. ಒಂದು ಸಣ್ಣ ಪೀಸ್ ಹುಳಿ, ಆಮೇಲೆ ಒಂದು 4 ಎಸಳು ಬೆಳ್ಳುಳ್ಳಿ, ಬೆಂಕಿ ಆರಿಸ್ತೇನೆ. ಮಿಕ್ಸಿಗೆ ಹಾಕ್ಕೊಂಡೆ, ಬಿಸಿ ಆರಿದ ಮೇಲೆ ಈಗ ಅದನ್ನು ಗ್ರೈಂಡ್ ಮಾಡ್ಕೊಳ್ತೇನೆ. ನಂಗು ಮೀನು ಎಂತ ಬೇಕಮ್ಮ? ನಂಗು ಮೀನನ್ನು ಮಾಡೋದು ಸಾರು. 2, 3, 4, 5, 7 ಪೀಸ್ ನಂಗು. ಇದನ್ನು ವಾಶ್ ಮಾಡುವ. ವಾಶ್ ಮಾಡಿ ನೀರಲ್ಲಿ ಅಲ್ಲ, ಫಸ್ಟ್ ಇದನ್ನು ನೀರಲ್ಲಿ ನೆನೆಲಿಕ್ಕೆ ಇಡ್ತೇನೆ. ಮತ್ತು ಮೀನು ಇದು ಮಸಾಲೆ ಗ್ರೈಂಡೆಲ್ಲ ಆದ ಮೇಲೆ ಇದನ್ನು ಕ್ಲೀನ್ ಮಾಡ್ಕೊಳ್ತೇನೆ. ಅಷ್ಟೊತ್ತದು ಅದು ನೀರಲ್ಲಿ ನೆನೆಲಿ, ಆಗ ಇದರ ಸಿಪ್ಪೆಲ್ಲ ಬಿಡಿಸಲಿಕ್ಕೆ. ಇಲ್ಲಿ ಬಾಣಲೆಗೆ ಸಾಂಬಾರ ಹಾಕಿ ಎಷ್ಟು ನೀರು ಬೇಕೋ ಅಷ್ಟು ನೀರು ಹದ ಮಸಾಲೆಲ್ಲ ನೀರೆಲ್ಲ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಈಗ ಒಲೆ ಹೊತ್ತಿಸಿದ್ದೇನೆ. ಈಗ ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ತೇನೆ, ಮತ್ತು ಉಪ್ಪು ನೋಡಿ ಹಾಕುವ, ಯಾಕಂದರೆ ಮೀನಲ್ಲಿ ಉಪ್ಪು ಇರ್ತದಲ್ಲ, ಹಾಗೆ ನೋಡಿ ಹಾಕುವ ಉಪ್ಪು. ಇದೀಗ ಕುದಿ ಬರಲಿಲ್ಲ, ಅಷ್ಟೊತ್ತಿಗೆ ನಾನು ಹಸಿ ನೀರುಳ್ಳಿ ಹಾಕ್ತೇನೆ. ದೊಡ್ಡ ದೊಡ್ಡ ಪೀಸಾಗಿ ಕಟ್ ಮಾಡ್ಕೊಂಡಿದ್ದೇನೆ ನೀರುಳ್ಳಿ.
ಇದು ಸ್ವಲ್ಪ ಕುದಿ ಬರಲಿ. ಮೀನು ಹಾಕೋದು. ಇದು ನಂಗು ಮೀನು, ನಾವು ಇದನ್ನು ನಂಗು ಮೀನು ಕರೆಯೋದು. ಇದನ್ನು ಕ್ಲೀನೆಲ್ಲ ಮಾಡಿ ಆಯಿತು, ಸಿಪ್ಪೆ ಎಲ್ಲ ತೆಗಿಲಿಕ್ಕಿತ್ತು, ಸಿಪ್ಪೆ ಎಲ್ಲ ತೆಗೆದೆ. ಈಗ ಸಾಂಬಾರ ಕುದಿ ಬರಲಿ. ಸಾಂಬಾರ ಕುದಿ ಬರ್ತಾ ಉಂಟು. ನಾನು ಒಂದೊಂದಾಗಿ ಮೀನು ಹಾಕ್ಕೊಳ್ತೇನೆ. ಇದು ಬೇಯಲಿ, ಚಿಕ್ಕ ಉರಿ ಮಾಡ್ತೇನೆ, ಹಾಗೆ ಬೇಯಲಿ ಚಿಕ್ಕ ಉರಿಯಲ್ಲಿ. ಇಲ್ಲಿ ನೋಡಿ ಮೀನು ಬೇಯ್ತಾ ಇದೆ. ಅಲ್ಲಿಗೆ ಅರ್ಥ. ಓಕೆ, ಇದು ಮೀನು ಸಾರು ರೆಡಿ ಆಯಿತು, ನಂಗು ಮೀನು.